ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಜಮಾ ಆಗ್ತಾ ಇದೆ ನೋಡಿ ಕಣ್ರಿ. ಹಾಗಾದರೆ ನಿನ್ನೆ ಬಹಳಷ್ಟು ಅಂದರೆ ಸ್ಪೀಡಾಗಿ ಫುಲ್ ಸ್ಪೀಡಾಗಿಯೇ ಜಮಾ ಮಾಡಿದಾರೆ ಅಂತ ಹೇಳ್ಬೋದು. ಯಾಕಂದರೆ ನಿನ್ನೆ ಇಷ್ಟೊಂದು ಕಮೆಂಟ್ಸ್ಗಳು ಬಂದಿದ್ದಾವೆ ಅಂದರೆ ಅದೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕಮೆಂಟ್ಸ್ಗಳು ಬಂದಿದ್ದಾವೆ. ಎಲ್ಲ ಜಿಲ್ಲೆಯವರು ಕೂಡ ಕಮೆಂಟ್ ಮಾಡಲಾಗಿದೆ. ನಿನ್ನೆ ನಾನು ಹೇಳಿದ್ದೆ ಆ ಜಿಲ್ಲೆಗಳಿಗೆ ಈ ಜಿಲ್ಲೆಗಳಿಗೆ ಅಂತ. ಆ ಎಲ್ಲ ಜಿಲ್ಲೆಗಳಿಗೆ ಈಗಾಗಲೇ ದುಡ್ಡು ಹೋಗಿರ್ತಕ್ಕಂಥದ್ದು, ಇನ್ನೂ ಬಾಕಿ ಇದ್ದಾರೆ. ಇನ್ನು ಯಾರ್ಯಾರು ಬಾಕಿ ಇದ್ದೀರಿ ಅವರೆಲ್ಲರ ಖಾತೆಗಳಿಗೆ ಈಗ ದುಡ್ಡು ಹೋಗ್ತಾ ಇದೆ. ಹಾಗಾದರೆ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ದ ಬಂದಿದೆ ಮತ್ತು ಲೈವ್ ಪ್ರೂಫ್ ಸಮೇತ ನಿಮಗೆ ಏನಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳು ಬಂದಿದ್ದಾವೆ, ಎಷ್ಟು ಜಮಾ ಆಗಿದೆ, ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಮತ್ತು ಈ ಹಿಂದೆ ಇಷ್ಟೊಂದು ಡಿಲೇ ಆಗಲಿಕ್ಕೆ ಕಾರಣವೇನು, ತಡ ತಡ ಯಾಕೆ ಮಾಡಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬಂತು, ಪ್ರತಿಯೊಂದು ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಜಮಾ ಆಗ್ತಾ ಇದ್ದು ಈಗಾಗಲೇ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಸುಮಾರು ಇಪ್ಪತ್ತೈದು ಲಕ್ಷದ ಮೇಲ್ಗಡೆ ಹೆಚ್ಚಿನ ಪ್ರಮಾಣದ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟೊಂದು ಮಹಿಳೆಯರಿಗೆ ಈಗಾಗಲೇ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಹಾಗಾದರೆ ಈಗಾಗಲೇ ಮೊದಲನೇದಾಗಿ ಹಣಕಾಸು ಇಲಾಖೆಯಿಂದ ಐದು ಸಾವಿರ ಕೋಟಿ ಫಂಡ್ ಏನು ರಿಲೀಸ್ ಆಯ್ತಲ್ವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ಇಪ್ಪತ್ತೆರಡನೇ ಕಂತಿಗಾಗಿ ದುಡ್ಡನ್ನು ರಿಲೀಸ್ ಮಾಡಲಾಗಿತ್ತು. ಅದು ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹೋಗಿ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಬಂದಿತ್ತು. ಅಲ್ಲಿಂದ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ನಿಮ್ಮ ಖಾತೆಗಳಿಗೆ ದಸರಾ ಹಬ್ಬದ ಸಮಯದಲ್ಲಿ ಆಲ್ರೆಡಿ ಈಗಾಗಲೇ ಮೂರು ದಿನ ಆಯಿತು ನಾನು ರಿಲೀಸ್ ಮಾಡಿ ಅಂತ ಸ್ಟೇಟ್ಮೆಂಟನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ರು. ಆದರೆ ಅದರ ಸುಳ್ಳು ಅಂತ ಹೇಳ್ಬಿಟ್ಟು ಪ್ರೂವ್ ಆಗ್ತಾ ಇತ್ತು. ಯಾಕಂದರೆ ಯಾವ ಮಹಿಳೆಯರ ಖಾತೆಗಳಿಗೂ ಕೂಡ ದುಡ್ಡು ಹೋಗಿರಲಿಲ್ಲ. ಆದ ಕಾರಣಕ್ಕಾಗಿ ಜಮಾ ಆಗಿದೆಯಾ ಇಲ್ವಾ ಅನ್ನುವಂತಹ ಅನುಮಾನಗಳು ಕೂಡ ಉಂಟಾಗ್ತಾ ಇದ್ವು. ಹಾಗಾಗಿ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಸುಳ್ಳು ಅಂತ ಅನ್ಕೊಳ್ತಾ ಇದ್ವಿ. ಆದರೆ ಕೊನೆಯ ಪಕ್ಷ ಗೊತ್ತಾಯ್ತು ಇದು ತಾಂತ್ರಿಕ ದೋಷ ಆಗಿದೆ, ಹಾಗಾಗಿ ಸರಿಯಾಗಿ ದುಡ್ಡು ಎಲ್ಲರ ಖಾತೆಗಳಿಗೆ ಜಮಾ ಆಗ್ತಾ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಯಾವ ಮಹಿಳೆಯರಿಗೂ ಕೂಡ ಟ್ರಯಲ್ ಮಾಡುವಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಆಗಿತ್ತು ನೋಡಿ. ಸೊ ಯಾವ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ ಅನ್ನುವಂತಹ ಒಂದು ಮಾಹಿತಿ ನಮಗೆ ಸಿಕ್ತು. ತೋ ತದನಂತರ ನಿಮಗೆ ತಿಳಿಸಿಕೊಟ್ಟಿದ್ದೆ ನಾನು, ಈ ರೀತಿ ತಾಂತ್ರಿಕ ದೋಷ ಆಗಿದೆ, ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ ಸರ್ ಇರ್ತಾರೆ. ಎರಡರಿಂದ ಮೂರು ದಿನಗಳ ಕಾಲ ಟೈಮ್ ತಗೊಳುತ್ತೆ. ಹಾಗಾಗಿ ನೀವು ಕೂಡ ಸಹಕರಿಸಬೇಕು. ಒಮ್ಮೆಲೆ ಎಲ್ಲರ ಖಾತೆಗಳಿಗೆ ಜಮಾ ಆಗಬೇಕಂದ್ರೆ ಆ ರೀತಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಕೂಡ ಸಹಕರಿಸಬೇಕಾಗತ್ತೆ ಅಂತ ನಾನು ಒಂದು ಅಪ್ಡೇಟ್ ಕೂಡ ತಿಳಿಸಿದ್ದೆ. ಯಾಕಂದರೆ ಈಗಾಗಲೇ ಒಂದು ಕಂತಿನ ಹಣ ಜಮಾ ಮಾಡಬೇಕಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತು ದಿನ ಆದರೂ ಟೈಮ್ ತಗೊಳ್ತಾರೆ, ಹದಿನೈದರಿಂದ ಇಪ್ಪತ್ತು ದಿನ. ಅದರಲ್ಲಿ ತಾಂತ್ರಿಕ ದೋಷ ಆದರೂ ಸಹಿತ ಅವ್ರು ಹೇಳ್ತಾರೆ ಒಂದು ಐದಾರು ದಿನ ಆದರೂ ಬೇಕಂತ ಹೇಳ್ಬಿಟ್ಟು ಈಗ ಒಂದು ನಾಲ್ಕೇ ನಾಲ್ಕು ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ಈಗ ಮತ್ತೆ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ನಡೀತಾ ಇದೆ. ಈಗಾಗಲೇ ಆಲ್ರೆಡಿ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಕೋಲಾರ ಆಗಿರಲಿ, ಕೊಡಗು ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಕೂಡ ದುಡ್ಡು ಜಮಾ ಆಗಿದೆ. ಹಾಗಾದರೆ ಬನ್ನಿ, ಮೊದಲು ನಾವು ಕಮೆಂಟ್ ಏನೇನಂತ ಕಮೆಂಟ್ ಮಾಡಿದ್ದಾರೆ ಅದನ್ನು ನಾವು ನೋಡ್ತಾ ಹೋಗೋದಾದರೆ, I received just now sir Bengaluru ಅಂತ ಹೇಳ್ತಾ ಇದ್ದಾರೆ. ಹೌದು, ವೈಟ್ ಫೀಲ್ಡ್ ಬೆಂಗಳೂರಲ್ಲಿ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ಬಂದಿದೆ ಸರ್, thank you ಅಂತಾನು ಕೂಡ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಎರಡು ಸಾವಿರ ಕ್ರೆಡಿಟ್ ಸರ್ ಬೆಂಗಳೂರು, ನಮಸ್ತೆ, thank you so much madam ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ತ ಎರಡನೇ ಕಂತು ರಿಸೀವ್ಡ್ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಟ್ವೆಂಟಿ ಟೂ ಅಂತ ರಿಸೀವ್ಡ್ ಬಳ್ಳಾರಿ ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. Received twenty two two thousand Bengaluru rural ಅಂತ ಕಮೆಂಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಬೆಂಗಳೂರು ನಗರದವರು ಬಹಳಷ್ಟು ಕಮೆಂಟ್ ಮಾಡಿರ್ತಕ್ಕಂಥದ್ದು. ರಿಸೀವ್ಡ್ ಟೂ ತೌಸಂಡ್ ಅಂತ ಕಮೆಂಟ್ ಮಾಡಿದ್ದಾರೆ. ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ ಸರ್ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲೆಗೆ ಬಂದಿದೆ ಸರ್ ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ರಿಸೀವ್ಡ್ ಎರಡು ಸಾವಿರ Bengaluru city thanks yesterday eight thirty P M ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಯಾವಾಗ ಬೇಕಾದರೂ ಕೂಡ ನಿಮಗೆ ಜಮಾ ಆಗ್ಬೋದು ಅಂತ. ರಾತ್ರಿ ಎಂಟು ಮೂವತ್ತಕ್ಕೆ ಅವರ ಖಾತೆಗಳಿಗೆ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು ಗೊತ್ತಾ? ಸೊ ಆ ರೀತಿ ಇಲ್ಲಿ ಕಮೆಂಟ್ಗಳು ಬಂದಿದ್ದಾವೆ, ನೀವೇ ನೋಡ್ಬೋದು ಖುದ್ದಾಗಿ. Yes received twenty two second pay ಒಂದು ಇಪ್ಪತ್ತೆರಡನೇ ಕಂತಿನ ಹಣ ಅಂತ ಕಮೆಂಟ್ ಮಾಡಿದ್ದಾರೆ. ನೀವು ಬೇಕಾದರೆ ನಿನ್ನೆ ಹಾಕಿರತಕ್ಕಂತಹ ಹಿಂದಿನ ವಿಡಿಯೋಸ್ಗಳನ್ನು ನೀವು ನೋಡಿದ್ರೆ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಆ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳನ್ನು ಓದಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಕ್ಲಿಯರಿಟಿ ಸಿಕ್ಕಿಬಿಡುತ್ತೆ. ಟ್ವೆಂಟಿ ಟೂ ಅಂತ instalment credited ten P M ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ರೀತಿ ಹಲವಾರು ಇಲ್ಲಿ ಪ ಜನರಿಂದ ಕಮೆಂಟ್ ಬಂದಿರತಕ್ಕಂಥದ್ದು. ಎಲ್ಲ ಮಹಿಳೆಯರಿಗೆ ಆಲ್ಮೋಸ್ಟ್ ಈಗ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಿನ್ನೆ ಒಂದೇ ಒಂದು ದಿನದಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ದುಡ್ಡು ಹೋಗಿದೆ ಅಂತೆ. ಸೊ ಹಾಗಾಗಿ ನಮಗೆ ಖಂಡಿತವಾಗ್ಲೂ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಭರವಸೆ ಅಂತೂ ಮೂಡಿದೆ. ಸೊ ನೀವು ಯಾರ್ಯಾರಿಗೆ ಜಮಾ ಆಗಿದೆ ಇನ್ನೂ ಕೂಡ ನೀವು ಕಮೆಂಟ್ ಮಾಡಿಲ್ಲ ಅಥವಾ ಜಮಾ ಆಗಿದ್ರ ಬಗ್ಗೆ ತಿಳಿಸುವಂತಹ ಪ್ರಯತ್ನ ಮಾಡಿ. ನಿಮ್ಮ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ, ಹೌದು ಸರ್ ಜಮಾ ಆಗಿದೆ ಎರಡು ಸಾವಿರ, ಈ ಒಂದು ಜಿಲ್ಲೆದವರು ನಾವು ಅಂತ ಕಮೆಂಟ್ ಮಾಡಿದ್ರೆ ಸಾಕು, ನಮಗೂ ಕೂಡ ತೃಪ್ತಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದರೆ ನಿಮಗೆ ಜಮಾ ಆದರೆ ಸಾಕಾಗಿದೆ ನಮಗಷ್ಟೇ. ಯಾಕಂದರೆ ಒಂದೊಂದು ಸಾರಿ ಜಮಾ ಮಾಡೋದಿಲ್ಲ, ಇಲ್ಲಿ ಸರ್ಕಾರ ಲೇಟ್ ಮಾಡುತ್ತೆ, ಒಂದೊಂದು ಸಾರಿ ಸರಿಯಾಗಿ ಜಮಾ ಮಾಡುತ್ತೆ, ಈ ರೀತಿ ಆ ರೀತಿ ಇರತ್ತೆ. ಆದರೆ ನಾವು ಅವ್ರು ಹೇಳಿರ್ತಕ್ಕಂತಹ ಮಾಹಿತಿಯನ್ನು ಹೇಳಿರ್ತೀವಿ, ಆದರೆ ನಿಮಗೆ ಸರಿಯಾದ ಟೈಮ್ಗೆ ಜಮಾ ಆಗಲಿಲ್ಲ ಅಂದರೆ ನಿಮ್ಮ ಆಕ್ರೋಶ ನಮ್ಮ ಮೇಲೆ ವ್ಯಕ್ತಪಡಿಸ್ತೀರಿ. ಆದರೆ ಇರಲಿ, ಅದೆಲ್ಲವೂ ಕೂಡ ನಡೆಯೋದೆ. ಸೊ ಈಗ ಜಮಾ ಆಗಿದೆ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಈ ರೀತಿ ನಿಮಗೆ ಗೃಹಲಕ್ಷ್ಮಿ ಜಮಾ ಆಗ್ತಾ ಇದೆ. ಇನ್ನು ಯಾವ ಯಾವ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅಂತಲೂ ಕೂಡ ನಾನು ಹೇಳಬೇಕಾಗಿದೆ ನಿಮಗೆ. ಹೌದು, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದರೆ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ.
ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ ಈ ಸಾರಿ. ಈಗಾಗಲೇ ಆಲ್ರೆಡಿ ಜಮಾ ಆಗ್ತಾ ಇದೆ ಅಲ್ವಾ, ಅದರಲ್ಲಿನೇ ಇನ್ನು ಸಾಕಷ್ಟು ಫಲಾನುಭವಿಗಳಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ, ಯಾವ ಕಾರಣಕ್ಕೆ ಅಂತ ನೀವು ಹೇಳೋದಾದರೆ, ಇದರ ಬಗ್ಗೆ ನಾನು ಈಗಾಗಲೇ ಒಂದೆರಡು ವಿಡಿಯೋಗಳಲ್ಲಾದರೂ ಹೇಳಿದ್ದೀನಿ, ಮತ್ತು ಈಗ ಒಂದು ಸಾರಿ ಹೇಳ್ತೀನಿ. ಈಗ ಬಹಳಷ್ಟು ಫಲಾನುಭವಿಗಳು ನೋಡ್ತಾ ಇದ್ದರೆ ಗಮನ ಕೊಟ್ಟು ಕೇಳಿ. ಈಗ ಬಹಳಷ್ಟು ಫಲಾನುಭವಿಗಳು ಈಗ ಹೇಗಿರ್ತೀವೋ ಅದೇ ರೀತಿ ನಾವು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಒಂದು ಸ್ವಲ್ಪನಾದರೂ ಬೆಳವಣಿಗೆ ಆಗಬೇಕು. ಹಾಗಾಗಿ ನಮ್ಮ ಮಕ್ಕಳಾಗಲಿ ಅಥವಾ ಮೊಮ್ಮಕ್ಕಳಾಗಿರಲಿ ಅಥವಾ ನೀವೇ ಆಗಿರಲಿ ಖುದ್ದಾಗಿ, ಸೊ ನೀವಾದರೂ ಸ್ವಂತ ಬಿಸ್ನೆಸ್ಸನ್ನು, ವ್ಯಾಪಾರಗಳನ್ನು ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಳ್ತೀರಿ, ಅಥವಾ ನಿಮ್ಮ ಮಕ್ಕಳು ಅಂದ್ಕೊಳ್ಬಹುದು. ಯಾರೂ ಕೂಡ ನಾವು ಯಾವ ಸ್ಥಳ ಅಂತ ಸ್ಥಾನದಲ್ಲಿದ್ದೀವಿ, ಎಷ್ಟು ಬಡವರಿದ್ದೀವಿ ಅಷ್ಟೇ ಬಡವರಾಗಿ ಉಳ್ಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ಕೂಡ ಬೆಳವಣಿಗೆ ಆಗ್ಬೇಕಂತ ಅಂದ್ಕೊಳ್ತೀರಿ. ಹಾಗಾಗಿ ನೀವೇನು ಮಾಡ್ತೀರಿ, ಸ್ವಂತ ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಳ್ತೀರಿ. ಸೊ ಒಬ್ಬೊಬ್ರದ್ದು ಸಕ್ಸಸ್ಫುಲ್ ಆಗಿರತ್ತಲ್ವ, ಎಲ್ಲರದು ಕೂಡ ಆಗಿರಲ್ಲ, ಎಲ್ಲರದು ಕೂಡ ಆಗಿರತ್ತೆ ಅಂತಲೂ ಕೂಡ ಹೇಳಕ್ಕೆ ಬರೋದಿಲ್ಲ. ಯಾರ್ದು ಆಗತ್ತೆ ಯಾರ್ದು ಆಗ್ಲಿಕ್ಕೆ ಬರೋದಿಲ್ಲ, ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಕಡೆ ಆದರೂ ಆಗಿರುತ್ತಲ್ವ, ಅಂಥದ್ರಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಜಿ ಎಸ್ ಟಿ ಪೇಯರ್ ಅಂತ ಮತ್ತೆ ಸಿಕ್ಕಿದ್ದಾರೆ. ಹೌದು, ಮತ್ತೆ ಸಿಕ್ಕಿರ್ತಕ್ಕಂಥದ್ದು. ಅಂತಹ ಒಂದು ಗೃಹಲಕ್ಷ್ಮಿಯರಿಗೆ ದುಡ್ಡು ಬರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಡವರ ಮಕ್ಕಳದ್ದು ಸರ್ಕಾರಿ ನೌಕರಿ ಆಗಬಾರ್ದಂತೇನಿಲ್ಲ. ಅಂಥದ್ರಲ್ಲಿ ಈಗ ಎರಡು ಬಡ ಬಡವರಿರ್ತಾರೋ ಅಂತಹ ಒಂದು ಫಲಾನುಭವಿಗಳು ಗೌರ್ಮೆಂಟ್ ಜಾಬ್ ಆಗಿರತ್ತೆ. ಸೊ ಅಂಥವ್ರದ್ದು ಕೂಡ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ಅಂತಹ ರೇಷನ್ ಕಾರ್ಡ್ಗಳನ್ನು ಕೂಡ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಅದೇ ರೀತಿಯಾಗಿ ದೊಡ್ಡ ದೊಡ್ಡ ವಾಹನಗಳನ್ನು ಖರೀದಿ ಮಾಡ್ತಾರೆ. ವೈಟ್ ಬೋರ್ಡ್ ಕಾರ್ ಅಂತ ಹೇಳ್ಬಿಟ್ಟು ಬರುತ್ತೆ. ಅದು ನಿಮ್ಮ ಮನೆಯ ಯೂಸ್ಗೋಸ್ಕರ ದೊಡ್ಡ ದೊಡ್ಡ ವಾಹನಗಳನ್ನು ನೀವು ಖರೀದಿ ಮಾಡಿದ್ದೆ ಆದರೆ ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ಗಳು ಕೂಡ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗತ್ತೆ. ಇನ್ನು ಯಾರಾದರೂ ನಿಮ್ಮ ಒಂದು ರೇಷನನ್ನು, ಅಂದರೆ ನ್ಯಾಯಬೆಲೆ ಅಂಗಡಿಯಿಂದ ತಂದಿರತಕ್ಕಂತಹ ರೇಷನನ್ನು ನ್ಯಾಯಬೆಲೆ ಅಂಗಡಿಯಲ್ಲಿ ತಂದಿರ್ತೀರಿ, ಸರ್ಕಾರದಿಂದ ನಿಮಗೆ ಯೂಸ್ ಇದೆ ಅಂತ ಕೊಟ್ಟಿರ್ತಾರೆ. ಅದನ್ನು ನೀವು ಕಾಳಸಂತೆಗಳಲ್ಲಿ ಮಾರಾಟ ಮಾಡೋದಾಗಿರಲಿ ಅಥವಾ ಇನ್ಯಾರಿಗೋ ಮಾರಾಟ ಮಾಡೋದಾಗಿರಲಿ, ಈ ರೀತಿ ಏನಾದರೂ ಮಾಡಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಎಲಿಜಿಬಲ್ ಇದ್ದರೂ ಖಂಡಿತವಾಗ್ಲೂ ರದ್ದಾಗತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಹೀಗೆ ಸಾಕಷ್ಟು ಒಂದು ರೂಲ್ಸ್ಗಳು ಬಂದಿದ್ದಾವೆ, ಅದನ್ನು ಮುಂದಿಟ್ಟುಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ. ಸೊ ಯಾಕೆ ರದ್ದು ಮಾಡಿದಾರೆ ಅನ್ನುವಂಥದ್ದು ಕೂಡ ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ ತೋರಿಸಿರ್ತಾರೆ. ಅಲ್ಲಿ ನೀವು ಹೋಗಿ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ರದ್ದಾಗಿದೆಯಾ ಇಲ್ವಾ, ಅಥವಾ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆಯಾ, ಇ ಕೆ ವೈ ಸಿ ಯಾರ್ಯಾರ್ದಾಗಿದೆ, ಯಾವ ಕಾರಣಕ್ಕಾಗಿ ರದ್ದು ಮಾಡಲಾಗಿದೆ, ಎಲ್ಲ ಡೀಟೇಲ್ಸ್ ಇರುತ್ತೆ. ಹೋಗಾದ್ರೆ ಚೆಕ್ ಮಾಡ್ಕೊಂಡು ನೋಡಿ ಆಹಾರ ವೆಬ್ಸೈಟ್ಗೆ ಗೂಗಲಲ್ಲಿ. ಸೊ ನಿಮಗೆ ಅದರ ಬಗ್ಗೆ ಗೊತ್ತಿಲ್ಲ, ಆಹಾರ ಇಲಾಖೆಯ ಬಗ್ಗೆ ಹೋಗಿ ಹೇಗೆ ಚೆಕ್ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಗೊತ್ತಾಗಬೇಕಾಗಿದ್ದರೆ ಕಮೆಂಟ್ ಮಾಡಿ ಆಹಾರ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.